ನಾವೇನು ಲಾಸ್ಟ್ ಡೇ ದೇವ್ರನ್ನ ಬಿಡೋದಕ್ಕೆ ಹೊರಟಿದ್ವಲ್ಲ, ಸೊ ಮಧ್ಯ ಏನು ಅಂತ ಹೇಳಿದ್ರೆ ಬಜ್ಜಿ party ಗೆ ಬಂದ್ವಿ. ಏನು ಅಂತ ಹೇಳಿದ್ರೆ ಸೀನಪ್ಪ ಅಂಕಲ್ ಅಂತ ಇದ್ದಾರೆ, ಅವರು ಪ್ರತಿ ವರ್ಷ ಬಜ್ಜಿ ಕೊಡಿಸ್ತಾರೆ ನಮಗೆಲ್ಲ. ಸೊ ಅದೇ ಥರ ಈ ವರ್ಷ ಕೂಡ ಬಜ್ಜಿ ಕೊಡ್ಸಕ್ಕೆ ಕರ್ಕೊಂಡು ಬಂದಿದ್ದಾರೆ.
ಆಂಟಿ ಏನಾಕದ? ಆಂಟಿ ಏನಾಕ್ಬೇಕು?
ಯಾವಾಗಲೂ ಇದೇ ಬಜ್ಜಿ ಅಂಗಡಿಯಲ್ಲಿ ಕೊಡಿಸ್ತಾರೆ. ಇಲ್ಲಿ ಆಲೂಗಡ್ಡೆ ಬೋಂಡ ಮತ್ತು ಉದ್ದಿನ ವಡೆ ಮತ್ತು ಏನು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಬೋಂಡ ಮತ್ತು ಬನ್ ಬೋಂಡ ಸಖತ್ತಾಗಿ ಮಾಡ್ತಾರೆ. ಇದಿರೋದು ಡಿ ಕ್ರಾಸ್ ಮೇನ್ ರೋಡಲ್ಲಿ. ಸುಮಾರು ವರ್ಷದಿಂದ ಇವರು ಬೋಂಡಾ ಬಜ್ಜಿ ಅಂಗಡಿ ಮಾಡ್ತಾರೆ. ಮುಂಚೆ ಆ ಕಡೆ ಸರ್ಕಲಲ್ಲಿ ಇಟ್ಕೊಂಡಿದ್ರು, ಆದರೆ ಆಮೇಲೆ ಇಲ್ಲಿ ಇಟ್ಕೊಂಡ್ರು. ನಾನಂತೂ ಚಿಕ್ಕ ಹುಡುಗಿಯಿಂದ ಈ ಬೋಂಡಾ ಬಜ್ಜಿ ಅಂಗಡಿನ ನೋಡ್ತಾ ಇದ್ದೀನಿ. ಅಮ್ಮ ಕೂಡ ಇಲ್ಲಿ ಕೊಡಿಸೋರು ಮುಂಚೆ ಎಲ್ಲ.
ಬೋಂಡ ಆಯ್ತು ಅಂದೇವ್ರು ಇರಮ್ಮಿ ರೋಡಕ್ಕೆ ತೆಕ್ಕೊಳ್ಳೋಣ ಆಮೇಲೆ.
ನೋಡಿ ಗಾಯ್ಸ್, ಬಜ್ಜಿ ತಿಂತ, ಅಯ್ಯೋ ಸಾರಿ, ಏನಿದು ವಡೆ ತಿಂತ ಇದ್ವಿ.
ಯಾರು ಕೊಡ್ಸಿದ್ದು?
ಸೀನಪ್ಪ ಅಂಕಲ್ ಅವ್ರು ಕೊಡ್ಸಿದ್ದು. ನೋಡಕ್ಕ ಇರು ನಿಮ್ ಚಾನಲ್.
ಇವರೇ ಸ್ಪಾನ್ಸರ್. ಎಲ್ಲಾರು ಬಜ್ಜಿ ತಿಂದ್ರಾ? ತಿಂದ್ರ ಎಲ್ಲ ಬಜ್ಜಿ? ಎಷ್ಟ್ ತಿಂದ್ರಿ? ಒಂದೇನಾ? ನೀವು ತಿಂದ್ರ ಬಜ್ಜಿ?
ನಾವ್ ಕೇಳ್ತಾ ಇದೀವಿ ರಾಯರು ನಮ್ಗೆ ಯಾವಾಗ ತೋರಿಸ್ತೀಯ ಅಂತ. ಇದ್ ಮಾಡ್ಕೊಳಮ್ಮ.
ಬೋಂಡ ತಿಂತಾರ, ಚಾನಲ್ ಲೈಕ್ ಮಾಡ್ಕೊಳಮ್ಮ ನೀವು.
ಬೇಡ.
ತಾಳಿ.
ಮತ್ತೆ ಸೀನಪ್ಪ ಅಂಕಲು ರಾಯರ ದರ್ಶನ ಮಾಡೋದಕ್ಕೂ ಕೂಡ ಕರ್ಕೊಂಡು ಹೋಗ್ತಾರೆ. ನಾವಂತೂ ಸಖತ್ ಎಂಜಾಯ್ ಮಾಡ್ತೀವಿ ಎಲ್ಲರೂ ಒಟ್ಟಿಗೆ ಇದ್ರೆ ಮಾತ್ರ.
Thank you ಹೇಳೋಣ. 1 2 3, thank you uncle.
ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ವಾಪಸ್ ದೇವ್ರ ಹತ್ರ ಹೊರಟ್ವಿ. ಸೊ ಪ್ರತಿ ವರ್ಷನೂ ಅಂಕಲ್ ಇದೇ ಥರ ಬಜ್ಜಿ ಕೊಡಿಸ್ತಾನೆ ಇರಲಿ. ಮತ್ತು ಆಗಾಗ ರಾಯರ ದರ್ಶನ ಕೂಡ ಮಾಡಿಸ್ತಾರೆ ಜನಗಳನ್ನ ಕರ್ಕೊಂಡೋಗಿ ಅವರ ಸ್ವಂತ ದುಡ್ಡಲ್ಲಿ ಜವಾಬ್ದಾರಿಯಿಂದ. ಸೊ ಆ ರಾಯರ ಆಶೀರ್ವಾದ ಸದಾ ಅವ್ರ ಮೇಲಿರಲಿ. ನಮ್ಮ ಹೆಣ್ಮಕ್ಳೆಲ್ಲ ಕೂಡ ಜಡೆಗೆ ಹೂವು ಮುಟ್ಕೊಂಡು ಲಕ ಲಕ ಅಂತ ಕಾಣಿಸ್ತಿದ್ರು.
ಇದೇ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಏನು ನಾನು ಊರಿಗೆ ಹೋಗಿ ಎಂಜಾಯ್ ಮಾಡಿದಂಥ ಲಾಸ್ಟ್ ವಿಡಿಯೋ ಇದು. ನೆಕ್ಸ್ಟ್ ವಿಡಿಯೋ ಹೊಸ ವಿಡಿಯೋಸ್ ಜೊತೆ ಸಿಗ್ತೇನೆ.